ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ರಾಜ್ಯದಲ್ಲೀಗ ಬರೀ ಡಿವೋರ್ಸ್, ಕೊಲೆಯದ್ದೇ ಸದ್ದು. ಅದರಲ್ಲೂ ದರ್ಶನ್ ಪ್ರಕರಣ ಅಂತೂ ಮುಗಿಯೋ ಹಾಗೆ ಕಾಣ್ತಾ ಇಲ್ಲ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ನಟ ದರ್ಶನ್ ಯಾವಾಗ ರಿಲೀಸ್ ಆಗ್ತಾರೆ ಅನ್ನೋದನ್ನ ಊಹಿಸೋದಕ್ಕೂ ಆಗ್ತಾ ಇಲ್ಲ. ಹೀಗಾಗಿ ಗಲ್ಲಿ ಗಲ್ಲಿಯಲ್ಲೂ ದರ್ಶನ್ ಅವರದ್ದೇ ಸದ್ದು. ಹೀಗೆ ಬರೀ ಡಿವೋರ್ಸ್, ದರ್ಶನ್ ಕೊಲೆ ಕೇಸ್ ಬಗ್ಗೆ ಜನ ಮಾತನಾಡ್ಕೊಳ್ತಾ ಇರೋ ಹೊತ್ತಲ್ಲಿ ಹೊಸದೊಂದು ಸುದ್ದಿ ಹರಿದಾಡ್ತಾ ಇದೆ. ವಿವಾದಗಳಿಂದಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಸೃಷ್ಟಿಸಿ ಪ್ರಭಾವಿಯಾದ ಸೋನು ಶ್ರೀನಿವಾಸ್ ಗೌಡ ಹೊಸ ಬಾಳಿಗೆ ಕಾಲಿಡೋದಕ್ಕೆ ನಿರ್ಧರಿಸಿದ್ದಾರೆ. ಗುಟ್ಟಾಗಿ ಮದುವೆಯಾಗೋದಕ್ಕೆ ಸಿದ್ಧತೆ ನಡೀತಾ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಹಾಗಾದ್ರೆ ನಟಿ ಸೋನು ಮದುವೆ ಆಗ್ತಾ ಇರೋ ಹುಡುಗ ಯಾರು, ಅವರ ಹಿನ್ನೆಲೆ ಏನು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸೋನು ಶ್ರೀನಿವಾಸ್ ಗೌಡ ಅಂದರೆ ಸಾಕು, ಬರೀ ವಿವಾದಗಳೇ ಕಣ್ಮುಂದೆ ಬರುತ್ತೆ. ಅಷ್ಟರ ಮಟ್ಟಿಗೆ ವಿವಾದಗಳಿಂದಲೇ ಫೇಮಸ್ ಆದವರು ಇವರು. ಬಾತ್ರೂಮ್ ವಿಡಿಯೋದಿಂದ ಹಿಡಿದು ರೀಲ್ಸ್ ಲೋಕದವರೆಗೂ ಇವರ ಹವಾ ಏನೂ ಕಮ್ಮಿ ಇಲ್ಲ. ಇತ್ತೀಚೆಗೆ ಪುಟಾಣಿ ಬಾಲಕಿಯನ್ನ ದತ್ತು ಪಡ್ಕೊಂಡಿದ್ದೀನಿ ಅಂತ ಹೇಳ್ಕೊಂಡಿದ್ದೇ ಮುಳುವಾಗಿತ್ತು. ಇದೇ ಕೇಸ್ನಲ್ಲಿ ಜೈಲ್ ಕೂಡ ಸೇರ್ ಬಂದಿದ್ರು. ಈಗ ಹೊಸದೊಂದು ಸುದ್ದಿ ಹರಿದಾಡ್ತಾ ಇದೆ. ನಟಿ ಸೋನು ಶ್ರೀನಿವಾಸ್ ಗೌಡ ಯಾರಿಗೂ ಹೇಳದೆ ಮದುವೆ ಆಗೋದಕ್ಕೆ ಸಜ್ಜಾಗಿದ್ದಾರಂತೆ. ಈಗಾಗಲೇ ಹುಡುಗನನ್ನು ಕೂಡ ಫಿಕ್ಸ್ ಮಾಡಿದ್ದಾರಂತೆ. ಆತ್ಮೀಯರೇ, ನಟಿ ಸೋನು ಮದುವೆ ಆಗ್ತಿದ್ದಾರೆ ಅನ್ನೋ ಅನುಮಾನ ಮೂಡೋದಕ್ಕೆ ಒಂದು ಕಾರಣ ಇದೆ. ಇತ್ತೀಚೆಗೆ Sonu Gowda ಅವರ ಇನ್ಸ್ಟಾಗ್ರಾಮ್ ಖಾತೆ ಓಪನ್ ಮಾಡಿದ್ರೆ ಸಾಕು, ಬರೀ ಯುವಕನೊಬ್ಬನ ಫೋಟೋಗಳೇ ಕಣ್ಣು ಕೂಗ್ತಾ ಇದೆ. ಇದನ್ನ ನೋಡ್ತಾ ಇದ್ದಂತೆ ಮದುವೆ ಅನ್ನೋ ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದ್ದು. ಆತ್ಮೀಯರೇ, ಸೋನು ಶ್ರೀನಿವಾಸ್ ಗೌಡ ತಮ್ಮ ಹುಡುಗನ ಬಗ್ಗೆ ಏನನ್ನೂ ಹೇಳದೇ ಇದ್ರೂ ಪರವಾಗಿಲ್ಲ, ಆದ್ರೆ ಇವರು ನಿಮ್ಮ ಸ್ನೇಹಿತನ ಪ್ರೇಮಿಯ ಅನ್ನೋದನ್ನ ಹೇಳಿ ಅಂತ ನೆಗೆಟಿವ್ ಪಾಸಿಟಿವ್ ಕಮೆಂಟ್ ಎರಡನ್ನೂ ಮಾಡ್ತಿದ್ದಾರೆ. ನಿಮ್ಮ ಜೋಡಿ ಚೆನ್ನಾಗಿದೆ, made for each other, cute ಪೇರಕ್ಕ, ಭವಿಷ್ಯದ ಪತಿಯ ಏನ್ ಕತೆ? ಈಗಾಗಲೇ ಒಂದ್ ಜೋಡಿ ಮಕ್ಕಳಾಟ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಡಿವೋರ್ಸ್ ಆಗಿದೆ, ಎಚ್ಚರಿಕೆ, ನಿಮಗೆ ಒಳ್ಳೇದಾಗ್ಲಿ, ಹೀಗಂತ ಹಲವು ಮಂದಿ ನೂರಾರು ಕಮೆಂಟ್ ಮಾಡ್ತಾ ಇದ್ದಾರೆ. ಆತ್ಮಿಕರ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.